ಡೂನ್ ನನ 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 ಡೂನ್ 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 ನನ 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 ನನ.
ಈ ನನ್ನ ಮಗ ನೋಡು ಸುನಿಲ, ನನಗೆ ಆಡ್ಕೊಳೋದಕ್ಕೇನೆ ಹೊಟ್ಟೆ ಕಿಚ್ಚಿಗೆ ಹೆಂಗೆ ಆಟ ಆಡ್ಸಿದ್ದಾನೆ ಅವ್ನು JCBನ. ನಾನು ಏನು ಮಾಡೋಣ, ನನ್ನ ಕಾರ್ ಬೇರೆ ಕೆಟ್ಟೋಯ್ತೆ. ಥೂ.
ಓ ನನ್ನ ಮಗನೇ ಚಂದು, ಯಾವಾಗ್ಲ ಬಂದಿದ್ ನೀನು? ಆ ನನಗೆ ಗೊತ್ತೇ ಆಗ್ಲಿಲ್ವಲ್ಲ, ಹಿಂದ್ಗಡೆ ಬಂದು ನಿಂತೀಯ? ಆ ಯಾಕ ಮಕ ಹಿಂಗ್ ಮಾಡ್ಕೊಂಡಿದ್ಯಾ? ಯಾಕ್ಲ ಏನಾಯ್ತ್ಲಾ?
ಹ್ಞೂ, ಆವಾಗಲೇ ಬಂದೆ. ನೀನು JCB ತಗೊಂಡು ದುಣ್ಣ ನನ್ನ ನನ್ನ ಅಂತ ಆಟ ಆಡ್ತಿದ್ದೆ ನೋಡು, ಆವಾಗಲೇ ಬಂದೆ.
ಕಣೋ, ನಂದೇ JCB ಇದು. ಮತ್ತೆ ಅವತ್ತು ನಮ್ಮ ಅತ್ತೆ ಬಂದಿತ್ತಲ್ಲ ಬೆಂಗಳೂರಿಂದ, ಅದಕ್ಕೆ ನನಗೆ ಆಟ ಆಡಕ್ಕೆ ತಗೊಂಬಂದಿತ್ತು. ನೋಡಿ ಎಷ್ಟು ಚೆನ್ನಾಗೈತೆ, ಹೆಂಗ್ ಆಟ ಆಡ್ತಿದ್ದೀನಿ ಗೊತ್ತಾ ಇದ್ರಿಂದ? ಲೋ ಏನ್ ಗೊತ್ತಾ, ಮಣ್ಣೆಲ್ಲ ತೆಗೀತ್ ಕಣೋ ಇದ್ರದು, ಅದು ಇದೈತಲ್ಲ ಮುಂದ್ಲದು, ಅದರಿಂದ ಮಣ್ಣೆಲ್ಲ ತೆಗಿಯುತ್ತೆ, ಹೆಂಗ್ ತೆಗೆದು ಬಿಸಾಗುತ್ತೆ ಗೊತ್ತಾ? ಮತ್ ನೀನ್ ಯಾಕ್ಲ ಹಿಂಗ್ ನಿಂತೀಯ? ಯಾಕ್ಲ ಹಿಂಗ್ ಮಾತಾಡ್ತಿದೀಯಾ? ಆ ಯಾಕ ಸಪ್ಪಗಿದೀಯಾ? ಆ ಯಾರಾದ್ರೂ ಅಂದ್ರ ನಿನ್ಗೆ? ಆ
ಏನಿಲ್ಲ, ಯಾರು ಏನು ಅನ್ಲಿಲ್ಲ ಬಿಡು. ಹ್ಞೂ.
ಏನಾಯ್ತು ಹೇಳು ಬಾಯ್ ಬಿಟ್ಟು. ಆ ಏನಾಯ್ತು? ಆ ಯಾರ ಪಿಂಕಿ ಏನಾರ ಅಂದ್ಲೇನ್ಲ? ಆ ಅವಳ್ದು ಯಾಕ ಅತಿ ಆಗೈತೆ ಅವಳ್ದು, ಏನಾರ ಅಂದ್ಲೇನ್ ಹೇಳು, ನೋಡ್ಕೊಂತೀನಿ ಅವಳಿಗೆ ಒಂದ್ ಕೈ. ಆ
ಮತ್ತೆ ಪಿಂಕಿ ಇಂಕಿ ಯಾರು ಏನು ಅನ್ಲಿಲ್ಲ. ಮತ್ತೆ ಮತ್ತೆ
ಓ ಚಂದು ನೋಡಿ, ಇವಾಗ ಹೇಳ್ತಿದ್ದೀನಿ ಏನಂತ ಕರೆಕ್ಟಾಗಿ ಹೇಳು. ಮತ್ತೆ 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 ಅಂತ ರಾಗ ಹೇಳಿದ್ರೆ ನೋಡಿ ಈಗ ಸರಿ ಇರಲ್ಲ. ಏನ್ ಹೇಳು?
ಲೋ ಸುನಿಲ, ಏನು ಗೊತ್ತಿಲ್ಲ, ಮೊನ್ನೆ ನಮ್ಮ ಅಮ್ಮಯ್ಯನ ಜೊತೆ ರಜೆ ಇತ್ತಲ್ಲ ಸ್ಕೂಲಿಗೆ, ಅವತ್ತು ಟೌನಿಗೆ ಹೋಗಿದ್ದೆ ಕಳ್ಳ. ಅವತ್ತು ಸ್ಟೋರ್ ಹತ್ರ ಹೋದಾಗ ಕಾರ್ ಕೊಡ್ಸಮ್ಮ ಕಾರ್ ಕೊಡ್ಸಮ್ಮ ಅಂತ ಹಠ ಮಾಡಿ ತಗೊಂಡೆ ಕಣ ರಿಮೋಟ್ ಕಾರು. ನೋಡಿಲ್ಲಿ 500 ರೂಪಾಯಿ ಕಣ ಅದು ರಿಮೋಟ್ ಕಾರು. ನಮ್ಮ ಅಮ್ಮಯ್ಯ ಬ್ಯಾಡ ಕಳ್ಳ ಬ್ಯಾಡ ಕಳ್ಳ ಅಂತ ಅಂತು, ಆದ್ರೂ ನಾನೇ ಹಠ ಮಾಡಿ ತಗೊಂಡೆ. ನೋಡಿದ್ರೆ ಸ್ಟಾರ್ಟೇ ಆಗ್ತಿಲ್ಲ ಕಳ್ಳ, ಏನ್ಲ ಮಾಡೋದೀಗ? ನೆನ್ನೆ ಎಲ್ಲ ಚೆನ್ನಾಗಿ ಆಡ್ತು ಕಣ, ಹಿಂದೆ ಮುಂದೆ ಎಲ್ಲನೂ ಎಷ್ಟು ಚೆನ್ನಾಗಿ ಓಡಾಡ್ತಿತ್ತು ಗೊತ್ತಾ? ಈಗ ನೋಡಿದ್ರೆ ಆನೆ ಆಗ್ತಿಲ್ವಲ್ಲ, ಏನ್ಲ ಮಾಡೋಣ? ನಮ್ಮ ಅಮ್ಮಯ್ಯ ಬೇರೆ ಏನಾರು ಆಳ್ಗೀಳ್ ಮಾಡಿದ್ರೆ ಮಾತ್ರ ಏರಿಕ್ ಬಿಡ್ತೀನಂತ ಬೇರೆ ಹೇಳೈತ್ ಕಳ್ಳ ಸುನಿಲ, ಏನ್ಲ ಮಾಡೋದು?
ಯಾರು ತಗೊಂಬಂದಿಯಲ್ಲ ರಿಮೋಟ್ ಕಾರು? ಮತ್ತು ನನಗೆ ಹೇಳೇ ಇಲ್ಲ. ಥೂ ನನ್ನ ಮಗನೇ, ಅದಕ್ಕೆ ಮತ್ತೆ ನಿನ್ಗೆ ಹಂಗೆ ಆಗಿರೋದು. ಇಂಥ ಮೋಸ ಮಾಡೋದಕ್ಕೆ ಕಳ್ಳ. ಲವ್, ನಾನೇ ತಿಂದಾಕ್ತಿದ್ನ ನಿನ್ನ ಕಾರ್ನ ತಗೊಂಬಂದೀನಿ ಅಂತ ಹೇಳಿದ್ರೆ? ಹಾಂ, ನಿನ್ನೆಯಿಂದ ಎರಡು ಸಲ ನಿಮ್ಮ ಮನೆ ಹತ್ರ ಬಂದ್ರೂ ತೋರಿಸ್ದಂಗೆ, ಇವಾಗ ಮಾತ್ರ ಕಾರ್ ತಗೊಂಬಂದೀನಿ, ಕೆಟ್ಟೋದ್ಮೇಲೆ ನನ್ನ ಹತ್ರ ಬಂದು ಹೇಳ್ತಿದ್ಯಾ? ಥೂ ನನ್ನ ಮಗನೇ, ಕಳ್ಳ ನಿಂದು ಕೆಟ್ಟೋಗ್ಬೇಕು, ಇನ್ನೂ ಹಾಳಾಗಿ ಹೋಗ್ಬೇಕು ನನ್ನ ಮಗನೇ ನಿಂದು.
ಸುನಿಲ, ನಿಂದ ಅಮ್ಮಯ್ಯ ಕಳ್ಳ, ಬೈಬೇಡ. ನಮ್ಮ ಅಮ್ಮಯ್ಯ ಮತ್ತೆ ಏನಂದಿತ್ತು ಗೊತ್ತಾ? ಯಾರಿಗೂ ಕೊಡಬೇಡ, ಜಾಸ್ತಿ ದುಡ್ಡಿಂದು ಯಾರಿಗೂ ತೋರಿಸ್ಬೇಡ, ಮಂತವಲೇ ಆಡಬೇಕು, ಏನಾರು ಆಚೆ ಕಡೆ ಏನಾರು ತಗೊಂಡೋದ್ರೆ ಏನಿಲ್ಲ ಏರಿಕ್ ಬಿಡ್ತೀನಿ ಅಂತ ಎಲ್ಲ ಬೈದಿತ್ತು ಕಳ್ಳ. ಅದಕ್ಕೆ ನಾನು ಏನು ಯಾರಿಗೂ ಏನು ತೋರಿಸ್ಲಿಲ್ಲ ಕಳ್ಳ ಸುನಿಲ. ಪ್ಲೀಸ್ ಕಣೋ, ಏನು ಮಾಡೋಣಂತ ಹೇಳ, ಏನಾರು ಐಡಿಯಾನಾರ ಕೊಡ.
ಲೋ ಚಂದು, ಸುಮ್ಮನಿರು, ನೀನು ತಲೆ ಕೆಡಿಸ್ಕೋಬೇಡ. ನೀನು ನನ್ನ ಗೆಳೆಯ ಅಲ್ವೇನೋ? ನಿನಗೇನು ಬೇಕಿದ್ರು ಹೆಲ್ಪ್ ಮಾಡ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ತತ್ತ ಇಲ್ಲಿ ಕಾರ್ ಇಲ್ಲಿ, ನೋಡ್ತೀನಿ ಒಂದು ಕೈನ ಅದೇನಾಗೈತೆ ಅಂತ. ಇಂಥ ಕಾರ್ಗಳನ್ನೆಲ್ಲ ನಾನು ಬೇಕಾದಷ್ಟು ಆಟ ಆಡ್ಬಿಟ್ಟಿದ್ದೀನಿ, ಬೇಜಾನ್ ರಿಪೇರಿ ಮಾಡಿಬಿಟ್ಟಿದ್ದೀನಿ. ತಗೊಂಬರ್ಲ ಇಲ್ಲಿ, ಅದೇ ಎಂಥ ಕಾರ್ ನೋಡ್ತೀನಿ ನಾನು.
ಸುನಿಲ, ರಿಪೇರಿ ಗಿಪೇರಿ ಬೇಡ ಕಣ ನಿನ್ನ ದಮ್ಮಯ್ಯ. ಅವೆಲ್ಲ ನಟ್ಟೆಲ್ಲ ತೆಗೆದ್ಬಿಟ್ರೆ ಅದರಲ್ಲಿ ಇರುತ್ತಲ್ಲ ಮೋಟ್ರು, DC ಮೋಟ್ರೆಲ್ಲ ಹಾಳಾಗೋಗ್ಬಿಟ್ರೆ ಏನಿಲ್ಲ, ತಿರ್ಗಾನು ಅದು ವೇಸ್ಟ್ ಆಗಿಬಿಡುತ್ತೆ. ನಮಗೆ ಬರಲ್ಲ ಕಣ, ಸುಮ್ಮನಿರೋ. ನಮ್ಮ ಅಮ್ಮಯ್ಯ ನೋಡಿದ್ರೆ ಏನಿಲ್ಲ ಬೈಯುತ್ತೆ. ಪ್ಲೀಸ್ ಕಣ, ಬೇರೆ ಏನಾರು ಐಡಿಯಾ ಇದ್ರೆ ಹೇಳ.
ಯಾವಲ್ಲಿ ಇವ್ನು ಹಿಂಗೆ ಎದ್ರತಾನೆ ಇವನು? ಲೋ ಥೂ, ನಿನ್ನ ಎದ್ರ ಪುಕ್ಕಲ್ ನನ್ನ ಮಗನೇ, ತಗೊಂಬಾ ಇಲ್ಲಿ. ಅಲ್ಲೇ ಹಾಳಾಗೋಗೈತೆ. ಆದ್ರೂ ಈಗ ಹೇಳ್ತಾನೆ ಬೇರೆ, ಈಗ ತಗೊಂಬಂದು ತಗೊಂಬಾರಲ್ಲ. ಇಂಥದ್ದು ಎಷ್ಟು ಕಾರ್ನ ನಾನು ರಿಪೇರಿ ಮಾಡಿಲ್ಲ ಗೊತ್ತಾ ನಿನಗೆ? ನಾನು ಅವತ್ತು ಜಾತ್ರೆಗೆ ತಗೊಂಬಂದಿದ್ದೆ ನೋಡು, ಅವನು ನಿಖಿಲೊಂದು ಕಾರೆಲ್ಲ ನಾನೇ ರಿಪೇರಿ ಮಾಡಿ ಕೊಟ್ಟಿದ್ದು, ನಿನಗೆ ಗೊತ್ತಿಲ್ಲ. ತಗೊಂಬಾ ಇಲ್ಲಿ.
ಸುನಿಲ, ಕೊಡ್ತೀನಿ, ಆದರೆ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ನಿನಗೇನು ರಿಪೇರಿ ಮಾಡೋಕ್ಕೆ ಬರಲಿಲ್ಲ ಅಂದರೆ ಎಲ್ಲ ಕಿತ್ತು ಬಿಸಾಕ್ಬಿಟ್ಟು ವೈರೆಲ್ಲ ತೆಗೆದ್ಬಿಟ್ಟು ಮತ್ತು ಹಂಗೆ ಬಿಟ್ಬಿಟ್ರೆ ಏನಿಲ್ಲ. ಮತ್ತೆ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ನನಗೆ ಕರೆಕ್ಟಾಗಿ ರೆಡಿ ಮಾಡಿಕೊಡ್ಬೇಕು, ಇಲ್ಲ ಅಂದರೆ ಬೇಡ, ಸುಮ್ಮನಿರು.
ಓ, ಇವ್ನು ಯಾರ್ಲಿ ಇವನು? ಬೇಕಾದ್ರೆ ನಿಖಿಲ್ ನಿಮ್ಗೆ ಕೇಳ ನೀನು, ಸುಳ್ಳು ಹೇಳಿದ್ರೆ ನಾನು. ನಾನೇನೋ ಪಾಪ ನಮ್ಮ ಚಂದು ಯಾಕೋ ಅಳ್ತಿದ್ದಾನೆ, ಅವ್ರ ಅಮ್ಮಯ್ಯ ಹೊಡೆಯುತ್ತೆ, ಏನೋ ರೆಡಿ ಮಾಡ್ಕೊಳೋಣಂತ ನಾನು ನೋಡಿದ್ರೆ ನೀನು ಏನೇನೋ ಜಂಬ ಮಾಡ್ತೀಯ ನನ್ನ ಮಗನೇ, ತಿಕ್ವೆಲ್ಲ ಜಂಬ ಮಾಡ್ತೀಯ. ಹೋಗು, ನಾನೇನು ಮಾಡ್ಕೊಡಲ್ಲ, ಹೋಗು. ಆಗಿದ್ರೆ ಹೋಗಲ್ಲ, ನಿಂತಿಟ್ಟಿಗೆ ನೀನು ಆಟ ಆಡ್ಕೊ ಹೋಗು. ನಾನು ಬರಲ್ಲ, ಹೋಗು, ಏನೋ ರೆಡಿ ಮಾಡ್ಕೊಡಲ್ಲ.
ಓ ಆಯ್ತು ಬಿಡ್ಲ, ಬೇಜಾರು ಮಾಡ್ಕೋಬೇಡ ಸುನಿಲ. ತಗ, ಈಗೇನು ರಿಪೇರಿ ಮಾಡಿಕೊಡು.
ನೋಡ್ದ ಈ ನನ್ನ ಮಗುನ, ಹಾಂ, ನನಗೇನೇನೆ ಕಾರ್ ಕೊಡಲ್ಲ ಅಂತಾನೆ. ನಾನು ಇವೆಲ್ಲ ಎಷ್ಟು ರಿಪೇರಿ ಮಾಡಿಬಿಟ್ಟಿಲ್ಲ ಅಂತ ಇವನಿಗೆ ಇನ್ನೂ ಗೊತ್ತಿಲ್ಲ. ಇವನಿಗೆ 300 ರೂಪಾಯಿ ಕಾರ್ ತಗೊಂಬಂದ್ಬಿಟ್ಟಿಲ್ಲಿ ನನಗೆ ಬೇರೆ ಇಲ್ಲಿ ಬೂಸಿ ಬೇರೆ ಹೊಡಿತಾನೆ, 500 ರೂಪಾಯಿ ಕಾರ್ ಅಂತ. ನನ್ನ ಮಗ ಡೌರಾಜ ನನ್ನ ಮಗ. ಚಂದು, ಇದ್ರ ನಟ್ಟೆಲ್ಲ ಕಾಣ್ತಾನೆ ಇಲ್ಲ, ಯಾವ ಕಡೆ ಹಾಕಿರ್ತಾರಲ್ಲ ಇದ್ರ ನಟ್ಟ ನಾನು ಇದ್ರದ್ದು?
ಸುನಿಲ, ಇದ್ರ ನಟ್ಟೆಲ್ಲ ಹಾಕಿರ್ತಾರಂತಾನೆ ನಿನಗೆ ಗೊತ್ತಿಲ್ಲ, ರಿಪೇರಿ ಮಾಡ್ತೀನಿ ಅಂತಿದೆಯಲ್ಲ. ಥೂ ಹೋಗತ್ಲಾಗಿ, ನಿನಗೇನು ಬರಲ್ಲ ಯಪ್ಪ ಸ್ವಾಮಿ. ನೀನು ಕರೆಕ್ಟಾಗಿ ರೆಡಿ ಮಾಡಿಕೊಡು ನೋಡು, ಇವಾಗಲೇ ಹೇಳ್ತಿದ್ದೀನಿ.
ಸುಮ್ಮನಿರ್ಲ, ಅದು ಯಾಕೆ ಹಿಂಗೆ ಆಡ್ತೀಯ? ಒಂದೊಂದು ಕಾರಿಗೆ ಒಂದೊಂದು ಕೊಟ್ಟಿರ್ತಾರೆ ನಟ್ಟು. ನಮ್ಮ ಕಾರ್ಗೆಲ್ಲ ಕೆಳಗಡೆ ಕೊಟ್ಟಿರ್ತಾರೆ ನೋಡಿ, ಈ ಕಾರ್ನ ಮೇಲ್ಗಡೆ ಕೊಟ್ಟಿದ್ದಾರೆ, ಸ್ಟಿಕ್ಕರ್ ಕೆಳಗಡೆ ಅಂಟಾಕಿದ್ದಾರೆ, ನನಗೆ ಕಾಣಿಸಿಲ್ಲ, ಅದು ಕೇಳಿದ್ದು. ಸುಮ್ಮನೆ ನಿನ್ಕೊಳ್ಳ, ನೀನು ತಿಕಾ ಮುಚ್ಕೊಂಡು ನಿನ್ಕೋಬೇಕಷ್ಟೇ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಮಾತಾಡ್ಸ್ಬಾರ್ದು.
ಸುನಿಲ, ಸರಿ ಆಯ್ತಲ್ಲ? ಹಾಂ ಲೋ, ಎಷ್ಟು ಟೈಮ್ ಆಯಿತು ಕೊಡೋ, ಆಯ್ತೇನು?
ನೋಡಲ್ಲ ಚಂದು, ನೋಡಿ ರೆಡಿ ಆಯ್ತು, ಹೆಂಗಾಯ್ತಂತ, ಹೆಂಗ್ ರೆಡಿ ಮಾಡಿದೆ ಅಂತ. ನನ್ನ ಮಗನೇ ಕೊಡ್ಲಾ ಕೊಡ್ಲಾ ಅಂದ್ರೆ ಆಗ್ಲಿಂದ ಕೊಡ್ತಿರಲಿಲ್ಲ, ನೋಡಿ ಹೆಂಗ್ ರೆಡಿ ಮಾಡಿದೆ. ಇಂಥವೆಲ್ಲ ಎಷ್ಟು ಮಾಡಿಲ್ಲ ನಾನು.
ನೀ ರೆಡಿ ಮಾಡ್ದೆಲ್ಲ ಸುನಿಲ, ಲೋ ಹೆಂಗ್ಲ ಮಾಡಿದೆ ನೀನು? ಹಾಂ, ಅದ್ರಲ್ಲಿ ಒಳಗಡೆ ಇದ್ದಿದ್ದು ವೈರು, DC motor, battery ಎಲ್ಲ ಬಿಚ್ಚಿ ಹೆಂಗ್ಲ ರೆಡಿ ಮಾಡಿದೆ? ನಮ್ಗೆ ಯಾರಿಗೂ ಹಿಂಗೆ ಬರೋದೇ ಇಲ್ಲಪ್ಪ. ನೀನು ಸಿಕ್ಕಾಬಟ್ಟೆ ಟ್ಯಾಲೆಂಟೆಡ್ ಕಳ್ಳ ಸುನಿಲ, ಸಖತ್ತಾಗಿ ಮಾಡ್ತೀಯ ನೋಡು ಹೆಂಗೆ ಮಾಡಿದೆ ನೀನು. ಸದ್ಯ ನಮ್ಮ ಅಮ್ಮನ ಕೈಲಿ ಒದೆ ತಿನ್ನೋದು ಹೆಂಗೋ ತಪ್ಪಿಸ್ದೆ ಕಳ್ಳ ಸುನಿಲ, thanks ಕಣೋ.
ಓ, ಅದಕ್ಕೆ ಕಳ್ಳ ಹೇಳೋದು, ನನ್ನ ಮಾತು ಕೇಳಬೇಕು ಕಣೋ ಚಂದು ಅಂತ. ನಾನು ಯಾಕೆ ಹೇಳಿ ಹೇಳೋದು ನಿನಗೆ? ನೋಡು, ಆಗಲೇ ಕೊಟ್ಟಿರಲಿಲ್ಲ ಅಂದಿದ್ರೆ ಎಲ್ಲಿ ರೆಡಿ ಮಾಡ್ತಿದ್ದೆ? ನಿಮ್ಮ ಅಮ್ಮ ಏನತ್ರ ಸರಿಯಾಗಿ ವಹಿಸ್ಕೊಂತಿದ್ದೆ ನೋಡು. ನಾ ಅದಕ್ಕೆ ಹೇಳೋದು.
ಕಣ ಸುನಿಲ, ನನ್ನ ಫ್ರೆಂಡ್ ಅಂದರೆ ಫ್ರೆಂಡ್ ಕಣ ನೀನು. ಅಕಸ್ಮಾತ್ ಏನಾದ್ರೂ ರೆಡಿ ಆಗಿರಲಿಲ್ಲ ಅಂದಿದ್ರೆ ನಮ್ಮ ಅಮ್ಮಯ್ಯನ ಕೈಲಿ ಸರಿಯಾಗಿ ವಹಿಸ್ಕೊಂತಿದ್ದೆ ನನ್ನ ಗ್ಯಾರಂಟಿ. Thanks ಕಣ.
ಅಪ್ಪ ಸ್ವಾಮಿ, ನಿನ್ನ ಟ್ಯಾಂಕ್ಸ್ನ ನೀನೇ ಇಟ್ಕ, ನನಗೇನು ಬೇಡ ನಿನ್ನ thanks. ಅದ್ರ ಬದಲು ರೆಡಿ ಮಾಡಿಕೊಟ್ಟಿರೋದಕ್ಕೆ ನನಗೆ 10 ರೂಪಾಯಿನ ಬೋಂಡನೂ ಹಂಗೇನೇನೆ 20 ರೂಪಾಯಿನ ಚರ್ಮುರಿನೂ ಆ ಗಿರೀಶಣ್ಣರ ಅಂಗಡೀಲಿ ಹೋಗಿ ಕಟ್ಟಿಸ್ಕೊಂಬಂದು ಕೊಡು ಅಷ್ಟೇನೆ. ಅಷ್ಟು ಕೊಟ್ಬಿಟ್ಟು ನೀನು ಕಾರ್ ತಗೊಂಡು ಹೋಗು.
ಓ ಸುನಿಲ, ಏನ್ಲ ನಿಂದು ಬಣ್ಣ್ಯಾಯ? ನನ್ನ ಮಗನೇ, ಫ್ರೆಂಡು ಫ್ರೆಂಡು ಅಂತ ಹೇಳ್ತಿರ್ತೀಯ, ಇವಾಗ ನೋಡಿರೆ ಬೋಂಡ ತಗೊಂಬ ಚರ್ಮುರಿ ತಗೊಂಬ ದುಡ್ಡು ಕೊಡು ಅಂತ ಹೇಳ್ತಿದ್ಯಲ್ಲ. ಥೂ ನಿನ್ನ ಮೋಸ್ಕಾರ ನನ್ನ ಮಗ ಕಳ್ಳ ನೀನು. ಇನ್ನೊಂದು ದಿವಸ ನೀನು ಮಾತಾಡ್ಸಿರೆ ಕೇಳು.
ಯಪ್ಪ ಸ್ವಾಮಿ, ನೀನು ಚೆನ್ನಾಗಿ ಹೇಳ್ತೀಯ ನೀನು. ಬೇರೆ ಹತ್ರ ಹೋಗಿದ್ರೆ ಜಾಸ್ತಿ ದುಡ್ಡು ಆಗ್ತಿತ್ತು ತಾನೇ? ನೀನು ರೆಡಿ ಮಾಡಿಸ್ಕೊಂಬರಕ್ಕೆ ಹೋಗಿದ್ರೆ ಏನಾದ್ರೂ. ಅದಕ್ಕೇನೆ ನಾನೇ ರೆಡಿ ಮಾಡಿದ್ದೀನಿ. ಬೇರೆ ಕಡೆ ಹೋಗಿದ್ರೆ 100 ರೂಪಾಯಿ 200 ರೂಪಾಯಿ ತಗೊಳ್ತಿರಲ್ವಲ್ಲ. ಅದ್ರ ಬದಲು ಇಬ್ರು ತಿನ್ನೋಣಂತೆ ಹೋಗಿ ನೇನು ಈಗ ಇಬ್ರು ತಿಂದರೆ ಆಗುತ್ತೆ. ಚರ್ಮುರಿನೂ ಬೋಂಡನೂ ಹೋಗಿ ತಗೊಂಬ.
ಸರಿ ಆಯ್ತು ಬಿಡು, ಹೋಗಿ ತಗೊಂಬರ್ತೀನಿ. ಇಲ್ಲೇ ಆಟ ಆಡ್ತಿರು ಬಂದೆ. ಲೋ ಜಾಸ್ತಿ ಆ ಕಡೆ ಈ ಕಡೆ ಆಟ ಆಡ್ತಿರ್ಬೇಡ ನೋಡು, ಶೆಲ್ ಡೌನ್ ಆಗಿಬಿಟ್ರೆ ತಿರ್ಗಾ ಅದಕ್ಕೆ ದುಡ್ಡು ಹಂಚ್ಬೇಕು ನಾನು. ಇವಾಗಲೇ ಹೇಳ್ತಿದ್ದೀನಿ. ಏಯ್ ಪಾಪ ಸುನಿಲ, ಏನ್ಲ ಮಾಡ್ತಿದೀಯಾ? ಹಾಂ, ಏನೋ ಮಾಡ್ತಿದ್ಯಾ ಕುತ್ಕೊಂಡ್ಬಿಟ್ಟು? ಹಾಂ, ಆ ಕಾರು JCB ಎಲ್ಲ ಇಟ್ಕೊಂಡು ಏನೋ ಮಾಡ್ತಿದ್ಯಾ? ಹಾಂ, ಯಾಕ ಚಂದು ಹಂಗೆ ಮಕ ಮಾಡ್ಕೊಂಡು ನಿಂತಾನೆ? ಹಾಂ, ಯಾಕ ಏನಾರ ಬೈದೇನ ನೀನು?
ತಾತ ತಾತ, ಏನ್ ಗೊತ್ತೇನ್ ತಾತ, ಮತ್ತೆ ಚಂದುದು ರಿಮೋಟ್ ಕಾರು 500 ರೂಪಾಯಿ ಕೊಟ್ಟು ರಿಮೋಟ್ ಕಾರ್ ತಗೊಂಬಂದಿದ್ದಂತೆ. ಅದು ಫುಲ್ ಕೆಟ್ಟೋಗಿತ್ ಕಣ್ ತಾತ. ಆ ಕಡೆ ಈ ಕಡೆ ಏನು ವರ್ಕೆ ಮಾಡ್ತಿರಲಿಲ್ಲ, ಒಂಚೂರು ಚಕ್ರನೂ ತಿರುಗ್ತಿರಲಿಲ್ಲ. ಅದನ್ನ ನಾನು 5 ನಿಮಿಷದಲ್ಲದೇನೆ ಫುಲ್ ಬಿಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ ಹೆಂಗ್ ಹೋಗುತ್ತಂತ. ಸುಯಿ ಸುಯಿ ಅಂತ ಹೋಗುತ್ತೆ.
ಹೌದೇನಪ್ಪ? ಅಬ್ಬಬ್ಬಬ್ಬಬ್ಬಬ್ಬ, ಕಾರ್ ಗೀರೆಲ್ಲ ರಿಪೇರಿ ಮಾಡ್ತೀಯೇನೋ? ಹಾಂ, ಪರವಾಗಿಲ್ಲ ಕಣಪ್ಪವಾಗಿದ್ರಿ. ಹಾಂ, ದೊಡ್ಡ ಮೆಕ್ಯಾನಿಕ್ ಅನ್ನು ನೀನು.
ಹ್ಞೂ ತಾತ, ನಿನಗೆ ಗೊತ್ತಿಲ್ಲ ಅನ್ನೋ, ನನಗೆಲ್ಲ ಬರುತ್ತೆ, ಇವರಿಗೆಲ್ಲ ಏನು ಬರಲ್ಲ. ನಾನು ದೊಡ್ಡವನಾದ್ಮೇಲೆ ದೊಡ್ಡ ಸೈಂಟಿಸ್ಟ್ ಆತೀನಿ ಗೊತ್ತಾ, ಸೈಂಟಿಸ್ಟು.
ಹ್ಞೂ ಸರಿ ಸರಿ ಕಣಪ್ಪ, ಆಯಿತು, ಆಗ್ತೀಯ ಬಿಡಪ್ಪ. ನೀನೇನು ಕಡಿಮೆನಾ ನೀನು? ಸಾಮಾನ್ಯದ ನನ್ನ ಮಗ ಅಲ್ಲ ನೀನು. ಹ್ಞೂ ಆಗ್ತೀಯ ಬಿಡು.
ಚಂದು, ನೀನ್ ಯಾಕೆ ಹಿಂಗ್ ಮಕ ಮಾಡ್ಕೊಂಡು ನಿಂತಿದ್ಯಾ? ಹೋಗ್ಲ, ಒತ್ತಾಯ್ತು, ತಗಂಬ ಹೋಗ, ತಿನ್ನನಂತೆ.
ಅಲ್ವಲ್ಲ ಪಾಪ, ಎಲ್ಲೋ ಕಳಿಸ್ತಿದ್ಯಾ ಹುಡುಗನ್ನ? ಹಾಂ, ಎಲ್ಲ ಹೋಗ್ತಿರೋದವನು ಮಕ ಯಾಕ್ಲ ಹಿಂಗೆ ಮಾಡ್ಕೊಂಡಿದ್ದಾನೆ? ಹಾಂ.
ಅದೇ ಕಣ್ತಾವ್, ಅದೇ ಅವನದು ಕಾರಿಂದ ಇತ್ತಲ್ಲ, ಅದು ಏನೂ ಆಗಿರಿಲ್ಲ. ಬರೀ ಆ ಶೆಲ್ ಐತಲ್ಲ, ರಿಮೋಟ್ ಹತ್ರ ಶೆಲ್ ಕೊಟ್ಟಿರ್ತಾರೆ ನೋಡು, ಅದೊಂಚೂರು ಕಿತ್ಕೊಂಡಿತ್ತು ಕಣ್ತಾತ ಫ್ರಿಂಗು. ಅದನ್ನ ನಿಧಾನಕ್ಕೆ ಜೋಡಿಸ್ಬಿಟ್ಟೆ, ಸರಿಯಾಗೋಯ್ತು. ಅವ್ನು ದಡ್ಡ ನನ್ನ ಮಗ, ಅವನಿಗೆ ಏನು ಗೊತ್ತಾಗಲ್ಲ. ರೆಡಿ ಮಾಡಿಕೊಟ್ಟೆ. ಅದಕ್ಕೇನೇನೆ ಚರ್ಮುರಿದ ಬೋಂಡ ತಗೊಂಬ, ಆಮೇಲೆ ಕಾರ್ ಕೊಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಹೋಗಿ ತಗೊಂಬರಕ್ಕೆ ಹೋಗಿದ್ದ ಅನ್ಕಣ್ತಾತ. ತಿಂತೀನಿ, ಆಮೇಲೆ ಸಿಗ್ತೀನಿ, ಹೋಗ್ ನೀನು.
ಅಲ್ವಲ್ಲ ಸುನಿಲ, ಹಾಂ, ನಿನ್ನ ಫ್ರೆಂಡ್ ಅಂತೀಯ, ಹಾಂ, ಯಾವಾಗಲೂ ಜೊತೆ ಕರ್ಕೊಂಡು ಆಟ ಆಡ್ತಿರ್ತೀಯ, ಇಂಥ ಮೋಸ ಮಾಡ್ತಾರೇನೋ ಯಾರಾದ್ರೂ? ಹಾಂ, ಇಂಥ ಬುದ್ಧಿ ಎಲ್ಲ ಕಲಿಬಾರ್ದು. ಓಹೋ, ನೋಡು ಇವಾಗಲೇ ಹೇಳ್ತಿರೋದು.
ಸುಮ್ಮನಿರ್ತಾತ, ನಿನಗೆ ಗೊತ್ತಿಲ್ಲ. ಅವನು ನನ್ನ ಮೋಸ ಮಾಡಿ ನನ್ಗೆ ಗೊತ್ತಾ ನಿನಗೆ? ನನ್ನ ಬಾಲ್ ಕಳೆದೋಗಿತ್ತು, ಆ ಬಾಲ್ ಅವನಿಗೆ ಸಿಕ್ಕೈತೆ. ಕೊಡ ಕೊಡ ಅಂದ್ರೂ ಕೊಡ್ತಿಲ್ಲ ಗೊತ್ತಾ? ಅವನು ಮಾತ್ರ ಹಿಂಗೆ ಮಾಡ್ಬೋದಾ?
ಸರಿ ಬಿಡಪ್ಪ, ಏನಾರ ಮಾಡ್ಕ, ನನಗೇನಾಗ್ಬೇಕಾಯ್ತೆ. ಎಲ್ಲೋಯ್ತು ಅಜ್ಜಿ, ಎತ್ಲಾಗೋಯ್ತು?
ಒಳಗಡೆ ಕುಂತಿರ್ಬೇಕು ನೋಡ್ತಾತ ಅಜ್ಜಿ, ಇನ್ನೆಲ್ಲೋಗುತ್ತೆ? ಅದ್ರ ಸ್ನೇಹಿತರೆ, ನೀವು ನನ್ನಂಗೆ ಚಿಕ್ಕವನಿದ್ದಾಗ ಕಾರೆಲ್ಲ ರೆಡಿ ಮಾಡಿದಿರ ಹಿಂಗೆ ಜಾತ್ರೆಲೆಲ್ಲ ತಗೊಂಬಂದು ಕಾರ್ನ ಕೆಟ್ಟೋದ್ಮೇಲೆ? ಹಂಗೇನಾರು ಮಾಡಿದರೆ ದಯವಿಟ್ಟು ನಾನು ಕಮೆಂಟ್ ಮಾಡಿರಿ. ಹಂಗೇನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.